Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಜೋಳದ ಅನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಮೊಸರು ಒಗ್ಗರಣೆ ಮಾಡ್ಕೊಳ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ಈ ಜೋಳದನ್ನಕ್ಕೆ ನಾವು ಮಜ್ಜಿಗೆ ಸಾರಾದರೂ ಮಾಡ್ಕೋಬೋದು, ಈ ಥರ ಮೊಸರು ಗಟ್ಟಿ ಮೊಸರಿಗೆ ಒಗ್ಗರಣೆ ಕೊಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಕೋಬೋದು. ಆಮೇಲೆ ಬೇಳೆ ಸಾರನ್ನು ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ನಾನೀಗ ಈಗ ಜೋಳದ ನುಚ್ಚು ತೊಗೊಂಡಿದ್ದೀನಿ ನಾನು ಒಂದು ಬೌಲು. ಈ ಜೋಳದ ರವೆ ಮಾಡೋದು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಒಂದ್ಸಲ ಜೋಳದ ಅನ್ನದ ರವೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ನೋಡಿ, ಎಷ್ಟು ಸೂಪರಾಗಿದೆ ಇದು, ಒಂದೇ ಸಮನಾಗಿದೆ ಇದು ರವೆ. ಈ ಥರ ನಾವು ರವೆ ಮಾಡಿಕೊಂಡು ರೈಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಜೋಳದನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಬೌಲು ನಾನು ಜೋಳ ಜೋಳದ ನುಚ್ಚಿಗೆ ನಾನು ರವೆಗೆ ನಾನು ಮೂರು ಬೌಲು ನೀರು ತೊಗೊಂಡಿದ್ದೀನಿ. ನೋಡಿ, ನೀರು ತೊಗೊಂಡಿದ್ದೀನಿ, ಅದಕ್ಕೆ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ಕುದೀತಾ ಇದ್ದಂಗೆ ಈ ರವೆ ಹಾಕಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಬಿಸಿ ನೀರಲ್ಲಿ. ನೋಡಿ, ಕುದಿಯೋ ನೀರಿಗೆ ಈ ಜೋಳದ ರವೆ ಹಾಕಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡಿ ಇದನ್ನು ಸಿಮ್ಮಲ್ಲಿ ಒಂದು ಇಪ್ಪತ್ತು ನಿಮಿಷ ನಾವು ಬೇಯಿಸ್ಕೋಬೇಕು. ಈ ಕಡೆ ಇದು ಕುದೀತಿದ್ದಂಗೆ ನಾನು ಈ ಕಡೆ ಮೊಸರಿಗೆ ಒಗ್ಗರಣೆ ಕೊಡ್ತೀನಿ. ಇದನ್ನು ಏನು ವಿಜಲ್ ಗಿಜಲ್ ಮಾಡಿಸ್ಬಾರ್ದು, ಸುಮ್ಮನೆ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಸಿಮ್ಮಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ಈ ಕಡೆ ನಾನು ಗಟ್ಟಿ ಮೊಸರು, ಸಪ್ಪೆ ಮೊಸರು ತೊಗೊಂಡಿದ್ದೀನಿ ನಾನು ಒಂದು ಅರ್ಧ ಲೀಟ್ರು. ನೋಡಿ, ವಿಸ್ಕರಿಂದ ಇದನ್ನು ಒಂದು ಸ್ವಲ್ಪ ಬೀಟ್ ಮಾಡ್ಕೊಳ್ತೀನಿ ನಾನು, ಮಿಕ್ಸಿಗೆ ಹಾಕ್ಕೋಬಾರ್ದು. ಈ ವಿಸ್ಕರ್ ತೊಗೊಂಡು ಒಂದು ಸ್ವಲ್ಪ ಇದನ್ನು ಬೀಟ್ ಮಾಡ್ಕೋಬೇಕು. ಗಟ್ಟಿ ಮೊಸರು ಮತ್ತು ಸಪ್ಪೆ ಇರೋದು ತೊಗೋಬೇಕು, ಹುಳಿ ಮೊಸರು ತೊಗೋಬಾರ್ದು. ತುಂಬಾ ಚೆನ್ನಾಗಿರುತ್ತೆ ಇದು ರೈಸ್ಗೆ. ನೋಡಿ, ಈ ಥರ ಮಾಡಿಕೊಂಡು ನಾನು ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆ ಕೊಡೋಕ್ಕೆ ನಾನು ಒಂದು ಹಸಿಮೆಣ್ಸಿನ್ಕಾಯಿ, ಖಾರ ಇರೋದು ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕುಟ್ಟಿರೋ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ, ಮತ್ತು ಒಂದು ಸ್ವಲ್ಪ ಇಂಗು ಇಷ್ಟೂ ತೊಗೊಂಡಿದ್ದೀನಿ. ಈ ಒಗ್ಗರಣೆ ಮಾಡಿಕೊಂಡು ಅದು ತಣ್ಣಗಾದ್ಮೇಲೆ ಈ ಮೊಸರಿಗೆ ಹಾಕ್ಕೊಳ್ತೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಇದು ರೈಸು ಜೋಳದನ್ನ.
ಕುದ್ದಿದೆ ಇದು. ಈಗ ನಾನು ಇದನ್ನು ಸೈಡಲ್ಲಿ ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ, ಈ ಥರ ಇದು ರವೆ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿದೆ ಇದು. ಈಗ ಎತ್ತಿಡ್ತೀನಿ. ಈಗ ಇದು ಏನಂದರೆ ಇದು ತಣ್ಣಗಾಗಬೇಕು. ಆಮೇಲೆ ಈಗ ಒಗ್ಗರಣೆ ಕೊಟ್ಟ ಮೇಲೆ ಅದು ತಣ್ಣಗಾದ್ಮೇಲೆ ಮೊಸರನ್ನ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಳ್ತೀನಿ. ನೋಡಿ, ಈಗ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಈಗ ಒಂದು ಕಟ್ ಮಾಡಿರೋ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕರಿಬೇವು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ನೋಡಿ, ಇದು ಆದಮೇಲೆ ಈಗ ಇದನ್ನು ತಣ್ಣಗಾಕ್ಬಿಟ್ಟು ಈಗ ಬೀಟ್ ಮಾಡ್ಕೊಂಡಿರೋ ಮೊಸರನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ನೋಡಿ, ಒಂದು ಸ್ವಲ್ಪ ಹೊತ್ಬಿಟ್ಟು ಈಗ ಮೊಸರನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಆದಷ್ಟು ಗಟ್ಟಿ ಮೊಸರು ತೊಗೋಬೇಕು ನಾವು. ಅಂದರೆ ಈ ರೈಸ್ಗೆ, ಜೋಳದ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಸ್ವಲ್ಪ ತುರಿದಿರೋ ಕ್ಯಾರೆಟ್ ಹಾಕ್ಕೊಳ್ತೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ನಾನು ದಾಳಿಂಬೆ ಕಾಳು ಹಾಕ್ಕೊಳ್ತೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ನಾನು ದಾಳಿಂಬೆ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ.
ಮೊಸರಿಗೆ ಒಗ್ಗರಣೆ ಕೊಟ್ಟಾಯಿತು. ಈಗ ಜೋಳ ರೈಸು ತಣ್ಣಗಾದ್ಮೇಲೆ ಈಗ ಈ ಮೊಸರನ್ನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇನ್ನೂ ಬಿಸಿ ಇದೆ, ಒಂದು ಸ್ವಲ್ಪ ತಣ್ಣಗಾಗಬೇಕು. ಈ ಜೋಳದ ಅನ್ನಕ್ಕೆ ನಾವು ಟೊಮೆಟೊ ಉಪ್ಪಿನಕಾಯಿ ಮತ್ತು ಟೊಮೆಟೊ ಚಟ್ನಿ, ಆಮೇಲೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೋಡಿ, ಈಗ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ ನಾನು, ಜೋಳದ ಅನ್ನನ. ನೀವು ಒಂದ್ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ಇದಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಒಗ್ಗರಣೆ ಮೊಸರು. ಇದನ್ನೇ ಮ ಜೋಳದ ಅನ್ನಕ್ಕೇ ಮೊಸರು ಹಾಕಿ ಕಲಿಸ್ಬೋದು. ಇದು ಒಂಥರ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಕು ಅಷ್ಟು ಮೊಸರು ಕಲಿಸ್ಕೊಂಡು ತಿನ್ಬೋದು. ಮಧ್ಯದಲ್ಲಿ ಉಪ್ಪಿನಕಾಯಿ ಇದೆಲ್ಲ ನೆನೆಸ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೂಪರಾಗಿದೆ ನೋಡಿ. ಟೊಮೆಟೊ ಚಟ್ನಿನೂ ನಾನು ಅಪ್ಲೋಡ್ ಮಾಡಿದ್ದೀನಿ, ಉಪ್ಪಿನಕಾಯಿನೂ ಅಪ್ಲೋಡ್ ಮಾಡಿದ್ದೀನಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಎರಡೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ನೋಡಿ ಹೇಗೆ ಟೊಮೆಟೊ ಚಟ್ನಿ ಮಾಡೋದು, ಉಪ್ಪಿನಕಾಯಿ ಮಾಡೋದು ಅಂತ. ಸೂಪರಾಗಿದೆ, ಟೇಸ್ಟ್ ಅಂತೂ ಸಖತ್ತಾಗಿದೆ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.